ನಮಸ್ಕಾರ ಸ್ನೇಹಿತರೆ, ಬಿಸಿ ಬಿಸಿಯಾದಂತಹ ಬೋಂಡ ಬಜ್ಜಿ ಮಾಡುವುದು ಹೇಗೆ, ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಮೈದಾ ಹಿಟ್ಟು ಹಾಗೂ ಮೊಸರು, ಅಡಿಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಂಡು ಮೈದಾ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮೃದುವಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿರುವಂತಹ ಮೈದಾ ಹಿಟ್ಟನ್ನು ಒಂದು 15 ನಿಮಿಷದವರೆಗೆ ಪ್ಲೇಟನ್ನು ಮುಚ್ಚಿಡಿ. ನಂತರ ಈ ಥರ ಮಿಕ್ಸ್ ಮಾಡಿಕೊಳ್ಳಬೇಕು ಸ್ನೇಹಿತರೆ. ಮಿಕ್ಸ್ ಮಾಡಿಕೊಂಡಿರುವಂತಹ ಹಿಟ್ಟನ್ನು ಜಾಸ್ತಿ ನೀರನ್ನು ಹಾಕಬೇಕಾಗುತ್ತೆ. ಮೃದುವಾಗಿ ಹಾಕಿಕೊಳ್ಳಿ. ಸೋಡಾ ಪುಡಿಯನ್ನು ಮಿತವಾಗಿ ಬಳಸಿ. ನಂತರ ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಪಾತ್ರೆಯನ್ನು ಇಟ್ಟು, ಹಂಚು ಅಥವಾ ಪಾತ್ರೆಯನ್ನು ಇಟ್ಟು ಈ ಥರ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡ ನಂತರ ನೀವು ಕಲಿಸಿಕೊಂಡಿರುವಂತಹ ಮೈದಾ ಹಿಟ್ಟನ್ನು ದುಂಡಾಗಿ ಈ ಥರ ಬಿಡ್ತಾ ಹೋಗಿ ಎಣ್ಣೆಯಲ್ಲಿ. ಕೆಂಪಾಗಿ ಆಗುವ ಹಾಗೆ ಚೆನ್ನಾಗಿ ಬೇಯಿಸಿಕೊಳ್ಳಿ. ರುಚಿ ರುಚಿಯಾದಂತಹ ಬಿಸಿ ಬಿಸಿಯಾದಂತಹ ಬೋಂಡ ಬಜ್ಜಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಳ್ಳಬಹುದಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೆಡಿಯಾಗಿದೆ. ಅದರ ಜೊತೆಗೆ ಶೇಂಗಾ ಚಟ್ನಿ ಸಹ ಒಳ್ಳೆ ಕಾಂಬಿನೇಷನ್ ಸವಿಯಬಹುದು ಸ್ನೇಹಿತರೆ. ನೋಡಿ, ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೋಗಿ ಬನ್ನಿ, ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.